ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
Ballari ಜನತೆಗೆ ನಮಸ್ಕಾರ. ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ Ballari ವಿಭಾಗದಿಂದ ಮಹಾಕುಂಭಮೇಳಕ್ಕೆ ವಿಶೇಷ ಬಸ್ಸುಗಳನ್ನು ವ್ಯವಸ್ಥೆ ಮಾಡಲಾಗಿದೆ. ಈ ಕುರಿತು ಈಗಾಗಲೇ ಮಾಧ್ಯಮ ಪತ್ರಿಕೆಗಳಲ್ಲಿ ವರದಿಯನ್ನು ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ಬ್ಯಾನರ್ಗಳನ್ನು ಹಾಕಿದ್ದೀವಿ. Ballari ಜಿಲ್ಲೆಯಿಂದ Ballari ಜಿಲ್ಲಾ ವ್ಯಾಪ್ತಿಯ sandur, kurugodu, Siruguppa ಮತ್ತು Ballari ನಗರದಿಂದ ಯಾರಾದರೂ ಪ್ರಯಾಣಿಕರು ಕುಂಭಮೇಳಕ್ಕೆ ಪ್ರಯಾಗ್ರಾಜ್ ಹೋಗಬೇಕಾಗಿದ್ದರೆ ಅದನ್ನು ಸಿ ಸಿ ಮೂಲಕ ಬಸ್ಸುಗಳನ್ನು ಕೊಡ್ತಾ ಇದ್ದೀವಿ. ಸಾಂದರ್ಭಿಕ ಒಪ್ಪಂದದ ಮೂಲಕ ಕೊಡ್ತಾ ಇದ್ದೀವಿ. ಯಾವ ರೀತಿ ಹಿಂದೆ ನಾವು ಮದುವೆಗಳಿಗೆ ಸಿ ಸಿ ಒಪ್ಪಂದದ ಮೇರೆಗೆ ಬಸ್ಗಳು ಕೊಡ್ತಾ ಇದ್ವಿ, ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ ಕೊಡ್ತಾ ಇದ್ವಿ. ಆ ರೀತಿಯಾಗಿ ಸಿ ಸಿ ಪರ್ಮಿಟ್ ತೊಗೊಂಡು ನಾವು ಬಸ್ಗಳನ್ನು ಕೊಡ್ತೀವಿ. ಇದು ಯಾವುದು ನೇರವಾಗಿ ನಮ್ಮ ಬಸ್ ಸ್ಟ್ಯಾಂಡಿಂದ ಪ್ರಯಾಗ್ರಾಜ್ ಬಸ್ಸನ್ನು ಬಿಡೋಕೆ ಬರೋದಿಲ್ಲ. ಯಾಕಂದರೆ ಎರಡೂವರೆ ಸಾವಿರ ಕಿಲೋಮೀಟರ್ ಆಗೋದ್ರಿಂದ, ಹೋಗ್ತಾ ಬರ್ತಾ ಐದು ಸಾವಿರ ಕಿಲೋಮೀಟರ್ ಆಗೋದ್ರಿಂದ ಇಲ್ಲಿಂದ ಯಾವುದೇ ಬಸ್ಗಳನ್ನು ಬಿಡೋಕೆ ಬರೋದಿಲ್ಲ. ಕುಂಭಮೇಳಕ್ಕೆ ಹೋಗಬೇಕಾದಂಥ ಪ್ಯಾಸೆಂಜರ್ಸು ಯಾವುದೇ ಸಂಘ ಸಂಸ್ಥೆಗಳ ವತಿಯಿಂದ ಅಥವಾ ದೇವಸ್ಥಾನದ ವತಿಯಿಂದ ನಲವತ್ತರಿಂದ ಐವತ್ತು ಜನ ಅವರು ಒಂದು ಗುಂಪು ಮಾಡಿಕೊಂಡು ನಮಗೆ ಬಂದು ಅರ್ಜಿಯನ್ನು ಕೊಟ್ಟು ಅದಕ್ಕೆ ತಗುಲುವಂಥ ವೆಚ್ಚವನ್ನು ತುಂಬಿದರೆ, ನಾವು ಅವರ ವೆಚ್ಚವನ್ನು ತುಂಬಿದ ಮೇಲೆ ಅದಕ್ಕೆ ನಮ್ಮ ಒಂದು ವಾಹನವನ್ನು ಆರ್ ಟಿ ಒ ಅಧಿಕಾರಿಗಳಿಗೆ ಸಲ್ಲಿಸಿ ಅದನ್ನ ನಾವು ಅನುಮತಿಯನ್ನು ಪಡಿಬೇಕು. ಆರ್ ಟಿ ಒ ಅಧಿಕಾರಿಗಳಿಂದ ಅನುಮತಿ ಪಡೆದ ಮೇಲೆ ನಾವು ಬಸ್ಸನ್ನು ಬಿಡಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಾರಾಜ್ಯ ಆಗಿರೋದ್ರಿಂದ ಕರ್ನಾಟಕ, ಆಂಧ್ರ ಪ್ರದೇಶ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ಹೋಗಬೇಕಾಗಿರೋದ್ರಿಂದ ಈ ಎಲ್ಲ ರಾಜ್ಯಗಳ ಮೂಲಕ ಹಾದು ಹೋಗಬೇಕಾದ್ರೆ ನಾವು ಕಡ್ಡಾಯವಾಗಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಂದ ನಾವು ಟ್ಯಾಕ್ಸನ್ನು ಕಟ್ಟಿ ಅನುಮತಿ ಪಡಿಬೇಕು. ಅನುಮತಿಯನ್ನು ಪಡೆದಾಗ ಮಾತ್ರ ನಾವು ಅಂತಾರಾಜ್ಯ ಬಸ್ಸನ್ನು ಓಡಿಸ್ಲಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ನಮಗೆ ಒಂದು ವಾರ ಮುಂಚಿತವಾಗಿ Ballari ಜಿಲ್ಲೆಯ ಯಾವುದೇ ತಾಲೂಕಿನ ಪ್ಯಾಸೆಂಜರ್ಸು ಸ್ಥಳೀಯ ಡಿಪೋಗಳಲ್ಲಾಗಲಿ ಅಥವಾ ವಿಭಾಗೀಯ ಕಚೇರಿಗಾದರೂ ಬಂದು ನೇರವಾಗಿ ನಮಗೊಂದು ಅರ್ಜಿಯನ್ನು ಸಲ್ಲಿಸಿ, ನಮ್ಮ ಮಾನ್ಯ ವಿಭಾಗ ನಿಯಂತ್ರಣಾಧಿಕಾರಿಗಳ ಒಂದು ವಿಳಾಸಕ್ಕೆ ಒಂದು ಪತ್ರ ಮನವಿಯನ್ನು ಸಲ್ಲಿಸಿ, ಇಷ್ಟು ಜನ ನಾವು ಪ್ಯಾಸಿ ಪ್ರಯಾಣಿಕರು ನಾವು ಪ್ರಯಾಗರಾಜ್ ಹೋಗೋಕೆ ಇಷ್ಟಪಡ್ತಾ ಇದ್ದೀವಿ, ನಮ್ಮ ಬಸ್ಸನ್ನು ಒದಗಿಸಿ ಅಂತ ಹೇಳಿದರೆ ಅವರು ಒಂದು ಪ್ರಯಾಣಿಕರ ಲೀಸ್ಟ್ ಕೊಡಬೇಕು. ಐವತ್ತು ಜನ ಪ್ರಯಾಣಿಕರ ಲೀಸ್ಟು, ಅವರ ಹೆಸರು, ವಿಳಾಸ ಮತ್ತು ವಯಸ್ಸನ್ನು ಹಾಕಿ ಪ್ಯಾಸೆಂಜರ್ ಲೀಸ್ಟ್ ಕೊಟ್ಟರೆ ಆ ಲೀಸ್ಟ್ನೊಂದಿಗೆ ನಮ್ಮ ವಿಭಾಗದ ಒಂದು ವಾಹನದ ಸಂಖ್ಯೆಯನ್ನು ನೀಡಿ ನಾವು ಆರ್ ಟಿ ಒ ಅಧಿಕಾರಿಗಳಿಗೆ ಶುಲ್ಕವನ್ನು ತುಂಬಿ ನಾವು ಅನುಮತಿಯನ್ನು ಪಡಿತೀವಿ. ಅನುಮತಿಯನ್ನು ಪಡೆದ ನಂತರ ನಾವು ಅದನ್ನು ಬಸ್ಸನ್ನು ಕಾರ್ಯಾಚರಣೆ ಮಾಡ್ತೀವಿ. ನೇರವಾಗಿ Ballari ಯಿಂದ ಕುಂಭಮೇಳಕ್ಕೆ ಹೋಗಿ ವಾಪಸ್ ಬಂದರೆ ನಾಲ್ಕು ಸಾವಿರ ಕಿಲೋಮೀಟರ್ ಆಗುತ್ತೆ. ಇಲ್ಲಿಂದ ಬ Ballari ಯಿಂದ ಕುಂಭಮೇಳಕ್ಕೆ ಹೋಗಿ ಅಲ್ಲಿಂದ ಮತ್ತೆ ವಾರಣಾಸಿ, ಪುರಿ ಜಗನ್ನಾಥ ಮುಂತಾದ ಬೇರೆ ಬೇರೆ ಪ್ರೇಕ್ಷಣೀಯ ಸ್ಥಳಗಳಿಗೆ, ದೇವಾಲಯಗಳಿಗೆ ಹೋಗಿ ಬಂದರೆ ಐದು ಸಾವಿರ ಕಿಲೋಮೀಟ್ರ್ ಆಗುತ್ತೆ. ತಗಲುವ ವೆಚ್ಚ ಅದಕ್ಕೆ ಹದಿಮೂರು ದಿವಸಕ್ಕೆ ಹದಿನಾಲ್ಕು ದಿವಸ ಆಗುತ್ತೆ. ಆ ಹದಿನಾಲ್ಕು ದಿವಸಕ್ಕೆ ಸುಮಾರು ಮೂರು ಲಕ್ಷ ರೂಪಾಯಿ ಆಗುತ್ತೆ. ಎಲ್ಲ ತಮ್ಮ ಗುಂಪಿನ ಸದಸ್ಯರು ಒಂದು ಕಮಿಟಿ ಮಾಡಿಕೊಂಡು, ಅದು ದೇವಸ್ಥಾನದ ಮೂಲ ಕಮಿಟಿ ಮೂಲಕ ಬರ್ಬೋದು ಅಥವಾ ಸಂಘ ಸಂಸ್ಥೆಗಳ ಮೂಲಕ ಬರ್ಬೋದು ಅಥವಾ ಒಂದು ಎಂಟು ಹತ್ತು ಕುಟುಂಬಗಳು ಸೇರಿಕೊಂಡು ನಮಗೆ ಬಂದು ಒಂದು ಪ್ರಯಾಣಿಕರ ಲಿಸ್ಟನ್ನು ಕೊಟ್ಟರೆ ನಾವು ಒಂದು ವಾರದಲ್ಲಿ ಅಥವಾ ನಾಲ್ಕೈದು ದಿವಸದ ಅನುಮತಿಯನ್ನು ಪಡೆದು ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಂದ ನಾವು ಬಸ್ಸನ್ನು ಕಾರ್ಯಾಚರಣೆ ಮಾಡ್ತೀವಿ. ದಯವಿಟ್ಟು ಇದೊಂದು ಬಹಳ ವಿಶೇಷವಾದಂಥ ಕುಂಭಮೇಳ ಆಗ್ತಾ ಇರೋದ್ರಿಂದ, ಸುಮಾರು ವರ್ಷಗಳ ನಂತರ ಆಗ್ತಾ ಇರೋದ್ರಿಂದ ಭಾಳಷ್ಟು ಜನ ಭಕ್ತಾದಿಗಳಲ್ಲಿ ಹೋಗ್ತಿದ್ದಾರೆ. ಆದ್ದರಿಂದ ಅಲ್ಲಿ ಹೋಗಲಿಕ್ಕೆ ಬಯಸುವಂಥ Ballari ಜಿಲ್ಲೆಯ ಎಲ್ಲ ಪ್ರಯಾಣಿಕ ಬಾಂಧವರು ತಾವು ಹೋಗ್ಬೇಕಂತ ಇಚ್ಛೆ ಪಟ್ಟಾಗ ದಯವಿಟ್ಟು ನಮ್ಮ ಸಂಸ್ಥೆ ವತಿಯಿಂದ ಸಾಂದರ್ಭಿಕ ಒಪ್ಪಂದದ ಮೇರೆಗೆ ಬಸ್ಸುಗಳನ್ನು ಪಡೆದು ಸುರಕ್ಷಿತವಾಗಿ ಪ್ರಯಾಣ ಮಾಡ್ಬೋದಂತ ನಾನು ಈ ಮೂಲಕ ಸಂಸ್ಥೆ ವತಿಯಿಂದ ವಿನಂತಿಸಿಕೊಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಸಂಸ್ಥೆಯ ಬಸ್ಸುಗಳಲ್ಲಿ ಪ್ರಯಾಣ ಮಾಡಿ ಕುಂಭಮೇಳವನ್ನು ವೀಕ್ಷಿಸಿ ತಮ್ಮ ಜೀವನದ ಮಹದ ಮಹತ್ ಆಶಯವನ್ನು ಈಡೇರಿಸಿಕೊಳ್ಳಿ ಈಡೇರಿಸಿಕೊಳ್ಳಿ ಅಂತ ಹೇಳ್ತಾ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.